ಹುಬ್ಬಳ್ಳಿಯಲ್ಲಿ ಭೀಕರ ಮರ್ಯಾದಾ ಹತ್ಯೆ ಪ್ರಕರಣ ಟಿವಿ ಫೈವ್ ವರದಿಯ ಬೆನ್ನಲ್ಲೇ ಇವತ್ತು ಗ್ರಾಮಕ್ಕೆ ಸಚಿವ ಮಹದೇವಪ್ಪ ಭೇಟಿ ಕೊಟ್ಟಿದ್ದಾರೆ. ಫೈನಲಿ ಭೇಟಿ ಕೊಡಬೇಕು ಅಂತ ಅನ್ನಿಸ್ತಲ್ಲ ಸಚಿವರಿಗೆ. ಇದು ನಿಮ್ಮ ಟಿವಿ ಫೈವ್ ವರದಿಯ ಇಂಪ್ಯಾಕ್ಟ್. ಸಚಿವ ಮಹದೇವಪ್ಪ ಭೇಟಿ ನೀಡಿದ ಬಗ್ಗೆ ವರದಿಯನ್ನ ಮಾಡ್ತಾ ಇದೆ ಟಿವಿ ಫೈವ್. ಯಾಕಂದ್ರೆ ಇವರು ಭೇಟಿ ನೀಡಿರ್ಲಿಲ್ಲ ಅಂತ ನಾವೇ ವರದಿ ಮಾಡಿದ್ದು. ಘಟನೆ ನಡೆದು ಎಂಟು ದಿನವಾದ್ರೂ ಭೇಟಿ ನೀಡಿರ್ಲಿಲ್ಲ. ಕಳೆದ ಭಾನುವಾರ ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸಿತ್ತು ನಿಮ್ಮ ಟಿವಿ ಫೈವ್. ಟಿವಿ ಫೈವ್ ವರದಿ ಮಾಡ್ತಾ ಇದ್ದಂತೆ ಇವತ್ತು ಇನಾಮ್ ವೀರಾಪುರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಗ್ರಾಮಕ್ಕೆ ಭೇಟಿ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಅಂತ ಒಂದಿದೆಯಾ ಸ್ವಾಮಿ, ಸಚಿವರು ಇಲ್ಲೇ ಇದ್ದೀರಾ ಸ್ವಾಮಿ ಅಂತ ಪ್ರಶ್ನೆ ಮಾಡಿದ್ವಿ. ಯಾಕಂದ್ರೆ ಸರ್ಕಾರದ ವಿಚಾರ ಬಂದಾಗ, ಸಿಎಂ ಬದಲಾವಣೆ ವಿಚಾರ ಬಂದಾಗ, ಸಂಪುಟ ಪುನರ್ರಚನೆ ವಿಚಾರ ಬಂದಾಗ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದವರು ಈ ವಿಚಾರದಲ್ಲಿ ತುಟ್ಟಿಕ್ ಪಿಟ್ಟಿಕ್ ಅಂದಿರ್ಲಿಲ್ಲ. ಹಾಗಾಗಿ ಆ ಸಮುದಾಯದವ್ರಿಗೆ ಬೇಸರ ಆಗಿತ್ತು. ಹಿಂದುಳಿದ ಸಮುದಾಯ ಅಂತಂದ್ರೆ ಇಷ್ಟು ನಿರ್ಲಕ್ಷ್ಯ ಯಾಕೆ? ಸಮಾಜ ಕಲ್ಯಾಣ ಇಲಾಖೆಯವರು ಇದಾರೋ ಇಲ್ವೋ, ಆ ಥರದೊಂದು ಇಲಾಖೆ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ. ಸೊ ಈ ವಿಸ್ತೃತ ವರದಿಯ ನಂತರ ಇವತ್ತು ಭೇಟಿ ಕೊಡ್ತಾ